ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಯಾರು MLC ಆಗ್ತಾರೆ ಈ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಈ ಸ್ಟೋರಿಯಲ್ಲಿ ನಾನು ಕೊಡ್ತೀನಿ. ಒಟ್ಟು 11 ಸ್ಥಾನಗಳು, ಅದರಲ್ಲಿ 7 MLC ಸ್ಥಾನ ಕಾಂಗ್ರೆಸ್ಸಿಗೆ ಸಿಗುತ್ತೆ. ಕಾಂಗ್ರೆಸ್ಗೆ ಸಿಗುವ ಈ 7 ಸ್ಥಾನಗಳ ಪೈಕಿ ಯಾರ್ಯಾರಿಗೆ ಈಗ ಅವಕಾಶ ಸಿಗ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಯತೀಂದ್ರ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ. ಅವರು ತಮ್ಮ ವರುಣಾ ಕ್ಷೇತ್ರವನ್ನ ತಂದೆಗಾಗಿ, ಸಿದ್ದರಾಮಯ್ಯನವರಿಗಾಗಿ ಬಿಟ್ಟುಕೊಟ್ರು ಅನ್ನುವ ಹಿನ್ನೆಲೆಯಲ್ಲಿ ಅವರಿಗೆ ಈ ಬಾರಿ ಅವಕಾಶವನ್ನು ಮಾಡಿಕೊಡೋದು ಕ್ಲಿಯರ್ ಆಗಿದೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. 100% ಕನ್ಫರ್ಮ್ yathindra siddaramaiah MLC ಆಗ್ತಾ ಇದ್ದಾರೆ. ಅಧಿಕೃತ ಘೋಷಣೆ ಅಷ್ಟೇ ಬಾಕಿ. ಇದು ನಂಬರ್ 1. ನೋಡಿ, ಹಾಗಂತೇಳಿ ಯತೀಂದ್ರ ಅವರಿಗೆ ಕಾಂಪಿಟೇಷನ್ ಇಲ್ಲ ಅಂತಲ್ಲ. OBCಯಲ್ಲಿ ಈಗ ಬೋಸರಾಜು ಮಿನಿಸ್ಟರ್ ಇದ್ದಾರೆ, ಅವ್ರನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅನ್ನುವ ಚರ್ಚೆಯನ್ನು ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಬೋಸರಾಜು ಅವರು ಕೂಡ OBCಯಿಂದಲೇ ಆಯ್ಕೆ ಆಗಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಿರುವಾಗ OBCಯಲ್ಲಿ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ರು ಕೂಡ ಹೆಚ್ಚು ಅವಕಾಶಗಳು ಸಿಗುವ ಸಾಧ್ಯತೆ ಕಡಿಮೆ ಅಂತ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗ ವೇಣುಗೋಪಾಲ್ ಒಂದು ಮೈಕ್ರೋ ಕಮ್ಯುನಿಟಿ ಕೊಡಬೇಕು, ಸವಿತಾ ಸಮಾಜ ಕೊಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅವರ ಹೆಸರು ಕೂಡ ಚರ್ಚೆಯಲ್ಲಿದೆ. ಹಾಗೆ PR Ramesh ಅವರು ತಿಗಳ ಸಮುದಾಯಕ್ಕೆ ಸೇರ್ತಾರೆ, ಅವರು ಕೂಡ ಒನ್ ಆಫ್ the aspirant. ಆದರೆ ಅವಕಾಶ ಸಿಗುವ ಸಾಧ್ಯತೆ ಮೇಲ್ನೋಟಕ್ಕೆ ಅಷ್ಟರ ಮಟ್ಟಿಗೆ ಕಾಣಿಸ್ತಾ ಇಲ್ಲ. ಹಾಗೆ BV Srinivas national youth ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿದ್ದಾರೆ ಅವರು ಕೂಡ ಒನ್ ಆಫ್ the aspirant. ಆದರೆ ಈ ಕಾಂಪಿಟೇಷನ್ ಅಲ್ಲಿ ಅವಕಾಶ ಸಿಗುತ್ತಾ? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಅದರ ಜೊತೆಗೆ ಒಕ್ಕಲಿಗ ಸಮುದಾಯದಿಂದ ನೋಡಿ, ಒಂದು ಕಡೆ ಕೆ ಗೋವಿಂದರಾಜ್ ಈಗಾಗಲೇ 2 ಬಾರಿ MLC ಆಗಿದ್ದಾರೆ, ಮೂರನೇ ಬಾರಿ ಅವರು ಅವಕಾಶವನ್ನು ಕೇಳ್ತಾ ಇದ್ದಾರೆ. ಹಾಗೆ DK Shivakumar ಅವರು ತಮ್ಮ ಆಪ್ತ ವಿನಯ್ ಕಾರ್ತಿಕ್ಗೆ ಅವಕಾಶವನ್ನು ಕೊಡಿಸ್ಬೇಕು ಅಂತ ಶತಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಒಕ್ಕಲಿಗರ ಪೈಕಿಯೂ ಕೂಡ ಬಹಳಷ್ಟು ಕಾಂಪಿಟೇಷನ್ ಇದ್ರೂ ಕೂಡ ಈ ಇಬ್ಬರ ನಡುವೆ ಮೇಜರ್ ಆಗಿ ಫ್ರಂಟ್ ರನ್ನರ್ಸ್ ಇವರಿಬ್ರು ಕೂಡ. ಜೊತೆಗೆ ಚಿಕ್ಕಮಗಳೂರಿನ ಒಕ್ಕಲಿಗ ಸಮುದಾಯದ ಸಂದೀಪ್ ಹೆಸರು ಕೂಡ ಅಚ್ಚರಿಯ ರೀತಿಯಲ್ಲಿ ಕೇಳಬಂದಿದೆ. ಹೀಗಾಗಿ ಏನ್ ಬೇಕಾದರೂ ಆಗ್ಬೋದು, ಆದರೆ it's between K Govindaraj ಹಾಗೂ ವಿನಯ್ ಕಾರ್ತಿಕ್ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇರುವಂಥದ್ದು. ಇದು ಒಕ್ಕಲಿಗ ಸಮುದಾಯದ ಕೋಟಾದ ಅಡಿಯಲ್ಲಿ. ಅಲ್ಲಿಗೆ ನಾನು 3 ಹೆಸರುಗಳು ಬಹುತೇಕ ಅಂತಿಮ ಅಂದೆ, ಯತೀಂದ್ರ, ಬೋಸರಾಜು, ಕೆ ಗೋವಿಂದರಾಜ್. ನಾಲ್ಕನೆಯದ್ದು ವಸಂತ ಕುಮಾರ್, ಈಗ KPCCಯ ಕಾರ್ಯಾಧ್ಯಕ್ಷರಾಗಿದ್ದಾರೆ, ರಾಯಚೂರವರು. ಅವರು SC ಅಂದ್ರೆ ಪರಿಶಿಷ್ಟ ಜಾತಿ ಕೋಟಾದ ಅಡಿಯಲ್ಲಿ ವಸಂತ ಕುಮಾರ್ ಅವರಿಗೆ ಅವಕಾಶ ಕೊಡಲೇಬೇಕು ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರು ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಹೀಗಾಗಿ ವಸಂತ್ ಕುಮಾರ್ ಅವರಿಗೆ ಅವಕಾಶ ಸಿಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು. ಬಹುತೇಕ ವಸಂತ್ ಕುಮಾರ್ ಅವಕಾಶವನ್ನು ಪಡೆದಿದ್ದೇ ಆದರೆ ಬಹಳಷ್ಟು ಜನ SC ಸಮುದಾಯದ ಅಡಿಯಲ್ಲೂ ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಅವರೆಲ್ಲರಿಗೂ ಕೂಡ ನಿರಾಸೆಯೇ ಕಾದಿದೆ ಅಂತ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಎಲ್ ಹನುಮಂತಯ್ಯನವರು, ಅವರಿಗೆ MP ticket ಸಿಗಲಿಲ್ಲ, ರಾಜ್ಯಸಭೆಗೂ ಕೂಡ ಅವಕಾಶ ಕೊಡಲಿಲ್ಲ, ಕೋಲಾರದಲ್ಲಿ ಟಿಕೆಟ್ ಪಡೆಯಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ರು, ಆದರೆ ಕಡೆ ಕ್ಷಣದಲ್ಲಿ ಅದು ಕೈ ತಪ್ಪು ಹೋಯಿತು. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರು ಪ್ರಯತ್ನದಲ್ಲಿ ಇದ್ರೂ ಕೂಡ ಒಂದು ವೇಳೆ ವಸಂತಕುಮಾರ್ ಅವರಿಗೆ ಅವಕಾಶ ಸಿಕ್ಕಿದ್ರೆ ಬೇರೆ ಯಾರಿಗೂ ಕೂಡ ಇಲ್ಲಿ ಅವಕಾಶ ಸಿಗೋದಿಲ್ಲ. SCಯಲ್ಲೂ ಬಹಳಷ್ಟು ಜನ ಆಸ್ಪಿರೆಂಟ್ಸ್ ಇದ್ದಾರೆ. ಫಾರ್ ಎಕ್ಸಾಂಪಲ್ ಧರ್ಮಸೇನ, ಪುಷ್ಪಾ ಅಮರ್ನಾಥ್, ವಿ ಶಂಕರ್, ಬಹಳಷ್ಟು ಜನ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಇಲ್ಲಿ. ಆದ್ರೆ ವಸಂತಕುಮಾರ್, ಅದರಲ್ಲೂ ಕೂಡ ಬಹುತೇಕ ವಸಂತಕುಮಾರ್ಗೆ ಫೈನಲ್ ಆಗುವ ಸಾಧ್ಯತೆಗಳು ಸ್ಪಷ್ಟವಾಗಿದೆ. ಇನ್ನು ಮುಸ್ಲಿಂ ಕೋಟಾದಡಿಯಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಮೊಹಮ್ಮದ್ ಇಸ್ಮಾಯಿಲ್ ತಮಟಗಾರ ಪರವಾಗಿ ಬಹಳ ಲಾಬಿ ಮಾಡ್ತಾ ಇದ್ದಾರೆ. ಅವ್ರು ಹುಬ್ಳಿಯವರು ಮೊಹಮ್ಮದ್ ಇಸ್ಮಾಯಿಲ್ ತಮಟಗಾರ. ಈ ಹಿಂದೆ ಅವರು MLA ಟಿಕೆಟ್ಗೂ ಬಹಳ ಪ್ರಯತ್ನ ಮಾಡಿದ್ರು, ಆದ್ರೆ ಸಿಕ್ಕಿರಲಿಲ್ಲ. ಈಗ ಅವರು ಜಮೀರ್ ಅಹಮದ್ ಖಾನ್ ಅವ್ರನ್ನ ಮುಂದಿಟ್ಕೊಂಡು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಹೆಸರು ಫ್ರಂಟ್ ರನ್ನರ್ ಅಲ್ಲಿದೆ. ಅದ್ರ ಜೊತೆಗೆ ಮೊಹಮ್ಮದ್ ಸೌದಾಗರ್, ಅಲ್ತಾಫ್ ಹಳ್ಳೂರ್ ಹೀಗೆ ಬಹಳಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಮೊಹಮ್ಮದ್ ಇಸ್ಮಾಯಿಲ್ ತಮಟಗಾರ ಅವರಿಗೆ ಅವಕಾಶ ಸಿಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು. ಇನ್ನು ಕ್ರಿಶ್ಚಿಯನ್ ಸಮುದಾಯದಿಂದ ಒಂದ್ ಕಡೆ ಐವಾನ್ ಡಿಸೋಜಾ ಅವರು ಸೀನಿಯರ್ ಇದ್ದಾರೆ, ಅವರು ಮತ್ತೊಮ್ಮೆ ಅವಕಾಶವನ್ನು ಕೇಳ್ತಾ ಇದ್ದಾರೆ. ಹಾಗೆ ಮೆಟಿಲ್ಡಾ ಡಿಸೋಜಾ ಅವರು ಮಹಿಳೆ ಹಾಗೂ ಕ್ರಿಶ್ಚಿಯನ್ ಎರಡೂ ಕೋಟಾದ ಅಡಿಯಲ್ಲೂ ಕೂಡ ಅವಕಾಶವನ್ನು ಕೇಳ್ತಾ ಇದ್ದಾರೆ. ಹಾಗೆ ನವೀನ್ ಡಿಸೋಜಾ, ಈ ಮೂರು ಹೆಸರುಗಳು ಕೂಡ ಫ್ರಂಟ್ ರನ್ನರ್ ಅಲ್ಲಿದೆ MLC ಆಯ್ಕೆಗೆ, MLC ಸ್ಥಾನಕ್ಕೆ. ಐವಾನ್ ಡಿಸೋಜಾ ಹೈಕಮಾಂಡ್ ಲೆವೆಲ್ ತಮ್ಮದೇ ಆದ ಪ್ರಭಾವ ಇರೋದ್ರಿಂದ ಅವರಿಗೆ ಅವಕಾಶ ಸಿಕ್ಕರೂ ಸಿಗ್ಬೋದು. ಅಲ್ಲಿಗೆ yathindra siddaramaiah, Bosaraju, K Govindaraju, Vasanth Kumar, Mohammed Ismail Tamatagara, Ivan D'Souza, 6 ಹೆಸರುಗಳು ಒಂದೊಂದು ಕೋಟಾದ ಅಡಿಯಲ್ಲಿ ನಿಮಗೆ ಫೈನಲ್ ಆಗಿ ಕಾಣಿಸ್ತಾ ಇದೆ. ಇನ್ನು ಉಳಿಯುವಂತ ಒಂದು ಸ್ಥಾನಕ್ಕೆ ಎಷ್ಟು ಕಾಂಪಿಟೇಷನ್ ಇದೆ ಅಂದ್ರೆ ಅಷ್ಟೊಂದು ಕಾಂಪಿಟೇಷನ್ ಇದೆ. ಏನೆಲ್ಲ ಪ್ರಯತ್ನ ಮಾಡ್ಬೋದು ಎಲ್ಲಾ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಕೂಡ ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಅಂತಿಮವಾಗಿ ಕೆಲವು ಅಚ್ಚರಿ ಹೆಸರುಗಳು ಪ್ರಕಟ ಆಗುವ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ತನ್ನದೇ ಆದ ಪ್ರಯಾರಿಟಿಯ ಒಂದೆರಡು ಹೆಸರುಗಳನ್ನ ಮುಂದಿಟ್ಟಿದೆ. ಹೀಗಾಗಿ ಈ ಬಾರಿ ಒಂದು ಸ್ಥಾನ ಮಾತ್ರ ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ಬರೋದು ಗ್ಯಾರಂಟಿ. ನೋಡಿ, ಈ 7 ಸ್ಥಾನಗಳಲ್ಲದೆ ಜಗದೀಶ್ ಶೆಟ್ಟರ್ ಅವ್ರದ್ದು ಕೂಡ ನೆಕ್ಸ್ಟ್ ಖಾಲಿ ಆಗುತ್ತೆ. ಲಿಂಗಾಯತ ಸಮುದಾಯದಿಂದ ಬಹಳಷ್ಟು ಜನರು ಆಸ್ಪಿರೆಂಟ್ಸ್ ಇದ್ದಾರೆ. ಈಗ ವೀಣಾ ಕಾಶಪ್ಪನವರು ಅವರಿಗೆ MP ticket ಕೊಡ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಅಸಮಾಧಾನಗೊಂಡಿದ್ರು. ಆ ಸಂದರ್ಭದಲ್ಲಿ ಒಂದಷ್ಟು ಭರವಸೆಯನ್ನು ಕೊಟ್ಟಿದ್ದಾರೆ. ನಂಜಯ್ಯನ ಮಠ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ DR ಪಾಟೀಲ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ HK ಪಾಟೀಲ್ರು ಬಹಳ ಲಾಬಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಆಪ್ತ ಹೊಳಬಸು ಶೆಟ್ಟರ್, ರಾಣಿ ಸತೀಶ್ ಅವರು ಒನ್ ಆಫ್ the aspirant. ಹೀಗೆ ಬಹಳಷ್ಟು ಜನ ಲಿಂಗಾಯತ ಸಮುದಾಯದಿಂದಲೂ ಕೂಡ ಆಸ್ಪಿರೆಂಟ್ಸ್ ಇದ್ದಾರೆ. ಆದ್ರೆ ಅಂತಿಮವಾಗಿ ಯಾರಿಗೆ ಅವಕಾಶವನ್ನು ಕೊಡ್ತಾರೆ ಕಾದು ನೋಡಬೇಕು. ಸೊ ಒಂದೆರಡು ಆಯ್ಕೆಗಳು ಆಚೆ ಈಚೆ ಆಗ್ಬೋದು ಹೈಕಮಾಂಡ್ನ ಕನ್ಸಿಡರೇಷನ್ ಅಡಿಯಲ್ಲಿ. ಆದರೆ ಬಹುತೇಕ yathindra siddaramaiah, Bosaraj, K Govindaraj, Vasanth Kumar, Mohammed Ismail Tamatagara, Ivan D'Souza ಹಾಗೂ 7ನೇ ಸ್ಥಾನಕ್ಕಾಗಿ ಬಹಳ ದೊಡ್ಡ ಪೈಪೋಟಿ. ಹಲವು ಹೆಸರುಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ನಿಮ್ಮ ಪ್ರಕಾರ ಕಾಂಗ್ರೆಸ್ನಿಂದ ಯಾರ್ಯಾರಿಗೆ ಈ ಬಾರಿ MLC ಸ್ಥಾನಕ್ಕೆ ಅವಕಾಶ ಸಿಗುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ? ಎಸ್, ನಿಮ್ಮ ಆಯ್ಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.